ಹಾಯ್, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
ನಿಮ್ಮ ಆಧಾರ್ ಕಾರ್ಡ್ಗಳಲ್ಲಿ ಏನಾದರೂ ತಪ್ಪುಗಳಿದ್ದಲ್ಲಿ ಅಥವಾ ಇತರೆ ದಾಖಲೆಗಳಿಗೆ ಸರಿಯಾಗಿ ತಾಳೆಯಾಗದಿದ್ದಲ್ಲಿ ಅವುಗಳನ್ನು ಆದಷ್ಟು ಬೇಗ ಸರಿಪಡಿಸಿಕೊಳ್ಬೇಕು. ಆದರೆ ಅದು ಹೇಗೆ ಅಂತೀರಾ? ಹಾಗಾದ್ರೆ ಮುಂದೆ ನೋಡಿ. ಸರ್ಕಾರದ ಎಲ್ಲ ವ್ಯವಹಾರ ಮತ್ತು ಸೌಲಭ್ಯಗಳಿಗೆ ಆಧಾರ್ ಕಾರ್ಡ್ ಇಂದು ಕಡ್ಡಾಯವಾಗಿದೆ. ಆದರೆ ಆಧಾರ್ ಕಾರ್ಡ್ ಪಡೆದಿದ್ರೂ ಸಹ ಕೆಲವೊಮ್ಮೆ ಹೆಸರು, ವಿಳಾಸ ಅಥವಾ ಇನ್ಯಾವುದೋ ಮಾಹಿತಿ ತಪ್ಪಾಗಿ ನಮೂದಿಸಲಾಗಿರುತ್ತೆ. ಇಂತಹ ಸಮಯದಲ್ಲಿ ತಪ್ಪುಗಳನ್ನ ತಿದ್ದಿಕೊಳ್ಳೋದು ಬಹಳ ಮುಖ್ಯ. ಏಕೆಂದ್ರೆ ಕೆಲವು ಸಮಯದಲ್ಲಿ ಆಧಾರ್ ಕಾರ್ಡ್ ನಿಮ್ಮ ಇತರೆ ದಾಖಲೆಗಳಿಗೆ ಸರಿಯಾಗಿ ತಾಳೆ ಆಗದಿದ್ದಲ್ಲಿ ನೀವು ಪಡೆಯಬೇಕಿರುವ ಸೌಲಭ್ಯಗಳು ನಿಮ್ಮನ್ನ ತಲುಪೋದಿಲ್ಲ. ಇದರಿಂದ ನೀವು ಹಲವು ತೊಂದರೆಗಳನ್ನ ಅನುಭವಿಸಬೇಕಾಗುತ್ತೆ. ಹಾಗಾಗಿ ನೀವು ಆಧಾರ್ನಲ್ಲಿನ ತಪ್ಪುಗಳನ್ನ ಬಹುಬೇಗ ಸರಿಪಡಿಸಿಕೊಳ್ಬೇಕು. ಅದು ಹೇಗೆ ಅಂದ್ರೆ, ತಂತ್ರಜ್ಞಾನ ಮಾಹಿತಿಗಾಗಿ ಕನ್ನಡ ಗಿಜ್ಬಾಟ್ Facebook page like ಮಾಡಿ ಭಾರತದ ಗುರುತು ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್ ಅನ್ನ ತೆರೆಯಿರಿ. ನೀವು online ಮೂಲಕ ಆಧಾರ್ ಕಾರ್ಡ್ ತಪ್ಪುಗಳನ್ನ ಸರಿಪಡಿಸಿಕೊಳ್ಳಲು ಭಾರತ ಸರ್ಕಾರದ ವಿಶಿಷ್ಟ ಗುರುತು ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್ ಅನ್ನ ತೆರೆಯಬೇಕು. ಇನ್ನು ತಡ ಮಾಡದೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿಯ ತಪ್ಪುಗಳನ್ನ ತಿದ್ದುಪಡಿಸಿಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.